ಎಲ್ರಿಗೂ ನಮಸ್ಕಾರ, ನಿಮ್ಮ ಮಕ್ಕಳು ಡಾಕ್ಟರ್ ನಿತಿನ್. ಇವತ್ತು ಒಂದು ಟಾಪಿಕ್ ಮಾತ್ರ ನಾನು ಅನ್ಕೊಂಡಿದ್ದು ಏನೋ ತುಂಬಾ ಜನ ತುಂಬಾ ದಿವಸದಿಂದ ಡೌಟ್ ಕೇಳ್ತಿರೋಂಥ topic, sir government vaccines private vaccines ಬಗ್ಗೆ ಮಾತಾಡಿ ಅಂದ್ಬಿಟ್ಟು. ಅದಕ್ಕೆ ಅವತ್ತು ಬರೇ ಗೌರ್ಮೆಂಟ್ ವ್ಯಾಕ್ಸಿನ್ಸ್ ಬಗ್ಗೆ ಮಾತಾಡ್ತಿದ್ದೀನಿ. ಅದ್ರೊಳಗೂ ಇವತ್ತೇ ಏನಕ್ಕೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾನೆ. ಒಬ್ರು ಪೇಷಂಟ್ ಬಂದಿದ್ರು, ಪಾಪ almost one hour O P D busy ಇದ್ದಿದ್ದು ಕಾಯ್ದ್ಬಿಟ್ಟು, ಸರ್ ಆರು ತಿಂಗಳಿಗೆ ಬಂದಿದ್ದೀರಿ ವ್ಯಾಕ್ಸಿನ್ ಕೊಡಿ ಅಂತ ಹೇಳಿದ್ರು. ಗೌರ್ಮೆಂಟ್ ವ್ಯಾಕ್ಸಿನ್ ಏನು ಇಲ್ಲ ಪಾಪ, ಅವ್ರಿಗೆ ಗೊತ್ತಿಲ್ಲ. ಅವ್ರು ಸರ್ ನೀವು ವಿಡಿಯೋನಲ್ಲಿ ಹೇಳೇ ಇಲ್ವಲ್ಲ ಸರ್, ಅದಕ್ಕೆ ಬಂದು ವೇಟ್ ಮಾಡ್ತಿದ್ರಿ ಅಂತ ಹೇಳಿದ್ರು. ಅದಕ್ಕೆ ವಿಡಿಯೋ ಮಾಡ್ತಿರೋದು. ಡೀಟೇಲ್ ಆಗಿ ಏನೇನು ಗೌರ್ಮೆಂಟ್ ವ್ಯಾಕ್ಸಿನ್ ಇದೆ, ಯಾವಾಗ ಯಾವಾಗ ಕೊಡ್ತೀರಿ ಅಂತ ಹೇಳ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಮೊದಲನೇದು ಹುಟ್ಟಿದಾಗ ಮೂರು ವ್ಯಾಕ್ಸಿನ್ ಬರುತ್ತೆ. ಏನು B C G, O P V, hepatitis B. ಇದರಲ್ಲಿ ಬಿ ಸಿ ಜಿನ ನಿಮ್ ನಾರ್ಮಲ್ ಆಗಿ ಸಾಮಾನ್ಯವಾಗಿ ಎಡಗೈ ಕೊಡೋದು. ಅದು ಕೊಟ್ಟಾಗ ಅದು ಗಾಯ ಆಗುತ್ತೆ. ಗಾಯ ಆಗಿ ಸ್ವಲ್ಪ ಕ್ಯೂ ಬಂದಂಗಾಗಿ ಅಲ್ಲಿ ಮಚ್ಚೆ ಬೀಳ್ಬೇಕು. ಯಾಕಂದ್ರೆ ನಿಮಗೂ ಮಚ್ಚೆ ಬಂದಂಗೆ ನಿಮ್ಮ ಮಗುಗೂ ಬೀಳುತ್ತೆ. ದಯವಿಟ್ಟು ಅಲ್ಲೆಲ್ಲ ಏನು ಹಚ್ಚೋದು, ಏನು ಮಾಡೋದು, ಏನು ಮಾಡಕ್ ಹೋಗ್ಬೇಡಿ, ಅದು ನಾರ್ಮಲ್. ಕಾಲಿಗೆ ಹೆಪಟೈಟಿಸ್ ಬಿ ಕೊಟ್ಟಿರ್ತಾರೆ ಮತ್ತೆ ಒ ಪಿ ವಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ಮತ್ತೆ ಇನ್ನೇನು ಬರೋದು, ಆರು ವಾರಕ್ಕೆ, ಹತ್ತು ವಾರಕ್ಕೆ, ಹದಿನಾಲ್ಕು ವಾರಕ್ಕೆ ಕೊಡೋದು. ಅಂದ್ರೆ ಒಂದೂವರೆ, ಎರಡೂವರೆ, ಮೂರುವರೆ ತಿಂಗಳಿಗೆ ಕೊಡೋದು. ಇದ್ರೊಳಗೆ ಒಂದೂವರೆ ತಿಂಗಳಿಗೆ ಮತ್ತೆ ಮೂರುವರೆ ತಿಂಗಳಿಗೆ ಅಥವಾ ಆರನೇ ವಾರಕ್ಕೆ ಮತ್ತೆ ಹದಿನಾಲ್ಕನೇ ವಾರಕ್ಕೆ ಕೊಡೋದು ಸೇಮ್ ವ್ಯಾಕ್ಸಿನ್ಸ್. ಏನು ಮೂರು ಇಂಜೆಕ್ಷನ್ ಕೊಡ್ತಾರೆ, ಎರಡು ಬಾಯಿಗೆ ಕೊಡ್ತಾರೆ, ಅಥವಾ ಎರಡು ಡ್ರಾಪ್ಸ್ ಮತ್ತೆ ಸಿರಪ್ ತರ. ಏನು ರೋಟಾವ್ಯಾಕು ಮತ್ತೆ ಇದು ನಿಮ್ಗೆ ಒ ಪಿ ವಿ, ರೋಟಾ ಅಥವಾ ಒ ಪಿ ವಿ ಅಂತ ಕರಿತೀವಿ. ಎರಡು ಬಾಯಿಗೆ ಕೊಡುವಂಥದ್ದು ನಾರ್ಮಲ್ ಆಗಿ. ಅದು ಟೂ ಎಮ್ ಎಲ್ ಮತ್ತೆ ಎರಡು ಡ್ರಾಪ್ ಕೊಡ್ತಾರೆ. ಮೂರು ಇಂಜೆಕ್ಷನ್ ಏನ್ ಬರುತ್ತೆ ನಿಮ್ಗೆ, ಪಿ ಸಿ ವಿ, ಅದ್ ಬಿಟ್ರೆ ಏನದು ಪೆಂಟಾವ್ಯಾಕು ಮತ್ತೆ ಎಫ್ ಐ ಪಿ ವಿ ಅಂತ ಕರಿತೀರಿ. ನಿಮಗೆ ಮತ್ತೆ ಟೆಂತ್ ವೀಕ್ ಏನಕ್ಕಪ್ಪ ಹೇಳ್ತಿಲ್ಲ ಅಂದ್ರೆ, ಟೆಂತ್ ವೀಕ್ ಅಲ್ಲಿ ಒಂದೇ ಇಂಜೆಕ್ಷನ್ ಬರೋದು, ಅದು ನಿಮ್ಗೆ ಪೆಂಟಾ ಬರೋದು, ಅದು ಬಿಟ್ರೆ ಬಾಯಿಗೆ ಎರಡು ಬರೋದು ಅಷ್ಟೇ. ಇದು ಬಿಟ್ಟರೆ ನೆಕ್ಸ್ಟ್ ಇನ್ ಸಿಕ್ಸ್ ಮಂತ್ಸ್ಗೆ ಬರೀ ಒ ಪಿ ವಿ ಡ್ರಾಪ್ಸ್ ಮಾತ್ರನೇ ಗೌರ್ಮೆಂಟ್ ಶೆಡ್ಯೂಲ್ ಬರೋದು, ಇನ್ ಮಿಕ್ಕಿದ್ದು ಏನೂ ಬರಲ್ಲ ಗೌರ್ಮೆಂಟ್ ಶೆಡ್ಯೂಲ್ ಅಲ್ಲಿ. ದಯವಿಟ್ಟು ನೀವು ಹೋಗ್ಬಿಟ್ಟು ಸರ್ ಏನೋ ಇಂಜೆಕ್ಷನ್ ಇದೆ ಹಾಕಿ, ಅದು ಯಾವುದು ಬರಲ್ಲ, ಪ್ರೈವೇಟ್ ಶೆಡ್ಯೂಲ್ ಅಲ್ಲಿ ಮಾತ್ರನೇ ಬರೋದು. ನೆಕ್ಸ್ಟ್ ಏನು ನೈನ್ ಮಂತ್ಸ್ಗೆ ಬರೋದು ವ್ಯಾಕ್ಸಿನ್. ನೈನ್ ಮಂತ್ಸ್ಗೆ ಏನೇನು ಬರುತ್ತೆ, ಎಂ ಆರ್, ಅದ್ ಬಿಟ್ರೆ ಎಫ್ ಐ ಪಿ ಮತ್ತೆ ಪಿ ಸಿ ಬೂಸ್ಟರ್ ಅಂತ ಕೊಡ್ತೀರಿ. ನೆಕ್ಸ್ಟ್ ಯಾವಾಗ ಕೊಡೋದು, ಮತ್ತೆ ಏಯ್ಟೀನ್ ಮಂತ್ಸ್ಗೆ ಬರೋದು ಏನು ಡಿ ಪಿ ಟಿ ಬೂಸ್ಟರ್ ಮತ್ತೆ ಎಂ ಆರ್ ಬೂಸ್ಟರ್ ಟು ಮತ್ತೆ ಒ ಪಿ ವಿ ಬರುತ್ತೆ. ಇದೆಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಬರೋದು ಐದು ವರ್ಷ ಆದ್ಮೇಲೆ ಅಂತ ತನಕ ಸೆಂಟ್ರಲ್ ಏನ್ ವ್ಯಾಕ್ಸಿನ್ ಬರಲ್ಲ ಗೌರ್ಮೆಂಟ್ ಅಲ್ಲಿ. ಬರೋದೇನು ಡಿ ಪಿ ಟಿ ಬೂಸ್ಟರೇ ಬರೋದು. ಆಮೇಲೆ ನೆಕ್ಸ್ಟ್ ಮತ್ತೆ ಟೆನ್ ಇಯರ್ಸ್ಗೆ ಮತ್ತೆ ಸಿಕ್ಸ್ಟೀನ್ ಇಯರ್ಸ್ಗೆ ಬರುತ್ತೆ, ಅದು ಟಿ ಡಿ ಅಥವಾ ನೀವು ಟಿ ಟಿ ಅಂತ ಹಾಕ್ಸ್ಕೊಂತಿರ್ತೀರಲ್ಲ, ಅದು ಟಿ ಟೆಟನಿಸ್ ಮತ್ತೆ ಡಿಪ್ಟೀರಿಯಾ, ಇಷ್ಟೇ ವ್ಯಾಕ್ಸಿನ್ ಬರೋದು ಗೌರ್ಮೆಂಟ್ ಅಲ್ಲಿ. ಇವುಗಳನ್ನೆಲ್ಲ ನೀವು ತಗೋಬೇಕು. ಕೆಲವು ಸ್ಪೆಷಲ್ ಏರಿಯಾಸ್ ಅಲ್ಲಿ ಮಾತ್ರ ಜೆ ಇ ಕೊಡ್ತಾರೆ, ಅದು ನಾರ್ಮಲ್ ಆಗಿ ಬೆಂಗಳೂರು ಆಜುಬಾಜಲ್ಲಿ ಈ ಕಡೆ ಎಲ್ಲ ಕೊಡಲ್ಲ. ಸೊ ಅದನ್ನ ನೀವು ಎಲ್ಲೆಲ್ಲಿ ಕೊಡ್ತೀರಾ ಅದನ್ನ ಸ್ಪೆಸಿಫಿಕ್ ಆಗಿ ಕೇಳ್ಬಿಟ್ಟು ಹಾಕಿಸ್ಕೋಬೇಕು. ಇಷ್ಟು ವ್ಯಾಕ್ಸಿನ್ ನೀವು ಕರೆಕ್ಟಾಗಿ ಕೊಡಿಸ್ಕೊಂಡ್ರೆ ನಾರ್ಮಲ್ ಆಗಿ almost ninety percent deadly diseases cover ಆಗುತ್ತೆ. ಸೊ ಇದನ್ನೆಲ್ಲ ಕೊಡಿಸ್ಕೊಂಡು ನಿಮ್ಮ ಮಕ್ಕಳ ಆರೋಗ್ಯ ಕಾಪಾಡ್ಕೊಳ್ಳಿ. ಧನ್ಯವಾದ.